ಬಣ್ಮಿ ಒಟ್ಟಿ ತಮ್ಮ ನಿಡಗುಂದಿಗಾನ ತುಂಬಿಕೊಂಡು ಒಯ್ದರು ವಾಗಿಣ ವಾಗಿಣ.
ತುಂಬಿಕೊಂಡು ಒಯ್ತಾರೋ ವಾಗಿಣ ವಾಗಿಣ, ತುಂಬಿಕೊಂಡು ಒಯ್ತಾರೋ ವಾಗಿಣ ವಾಗಿಣ.
ಕರ್ನಾಟಕ ಸಬಲೆ ಅದು ಹೋಲ್ಸೇಲ್ ದುಕಾನ, ಏನನ ಬೇಡಿಲ್ಲಿ ಸಿಗುತ್ತದ ಸಾಮಾನ, ಏನನ ಬೇಡು ಇಲ್ಲಿ ಸಿಗುತ್ತದ ಸಾಮಾನ. ಅಡತಿಡ ಮಾತಾಡಿ ಕಿಸಿಬ್ಯಾಡೋ ಸುಮನ, ನಮ್ಮ ಮುಂದೆ ನಡೆಯಲ ತಮ್ಮ ಬುಟ್ಟಿ ದುಕಾನ.
ನಮ್ಮುಂದ ನಡೆಯಲ ತಮ್ಮ ಬುಟ್ಟಿ ದುಕಾನ, ನಮ್ಮುಂದ ನಡೆಯಲ ತಮ್ಮ ಬುಟ್ಟಿ ದುಕಾನ.
ಹಾಡಿದ್ದೆ ಎಷ್ಟ್ ದಿನ ಹಾಡ್ತು ಹಳಿಗಾನ, ಕಿಸುಬಾಯಿ ದಾಸನಂಗ ಬ್ಯಾಸರಿಲ್ಲೇನ.
ಕಿಸುಬಾಯಿ ದಾಸನಂಗ ಬ್ಯಾಸರಿಲ್ಲೇನ, ಕಿಸುಬಾಯಿ ದಾಸನಂಗ ಬ್ಯಾಸರಿಲ್ಲೇನ.
ಹೊಸಗಾನ ಇಲ್ದಾರೆ ವರ್ಷಿಗೆ ಎರಡಾನ, ಸಬಗ್ಯಾಗ ಬರ್ತಿರೋ ವ್ಯರ್ಥ ಸುಮಾನ, ಸಬಕ್ಯಾಕ ಬರ್ತಿರೋ ವ್ಯರ್ಥ ಸುಮಾನ. ಎಷ್ಟಂತ ಕೇಳಬೇಕು ಅವೇ ಹಳಿಗಾನ, ಕೇಳಿ ಕೇಳಿ ಬ್ಯಾಸರಾಗ್ಯಾದ ಜಾನ.
ಕೇಳಿ ಕೇಳಿ ಬ್ಯಾಸರಾಗ್ಯಾದೋ ಜಾನ, ಕೇಳಿ ಕೇಳಿ ಬ್ಯಾಸರಾಗ್ಯಾದೋ ಜಾನ.
ಕವಿ ಹೆಸರು ಬದಲಾಯಿಸಿ ಹಾಡುವಂತ ಜನ, ನಕಲಿ ಕವಿಗಳ ಹಾವಳಿ ಹೆಚ್ಚಾಗ್ಯದಣ್ಣ.
ನಕಲಿ ಕವಿಗಳ ಅವಳಿ ಹೆಚ್ಚಾಗ್ಯದಣ್ಣ, ನಕಲಿ ಕವಿಗಳ ಅವಳಿ ಹೆಚ್ಚಾಗ್ಯದಣ್ಣ.
ನಕಲಿ ಕವಿಗಳ ಹಾವಳಿ ಹೆಚ್ಚಾಗ್ಯದಣ್ಣ, ನಕಲಿ ಕವಿಗಳ ಹಾವಳಿ ಹೆಚ್ಚಾಗ್ಯದಣ್ಣ.
ನಕಲಿ ಕವಿಗಳ ಅವಳಿ ಹೆಚ್ಚಾಗ್ಯದಣ್ಣ, ನಕಲಿ ಕವಿಗಳ ಅವಳಿ ಹೆಚ್ಚಾಗ್ಯದಣ್ಣ.
ಹೆಸರು ನಿಂದು ಹಾಯ್ಕೊಂಡ್ರ ಕವಿ ಆಗ್ತೀಯೇನ, ಹಿಜಡಾಗ ಮದ್ವಿ ಮಾಡಿದ್ರೆ ಗಂಡಸಾಗ್ತಾನೇನ, ಹಿಜಡ್ಯಾಗ ಮದ್ವಿ ಮಾಡಿದ್ರೆ ಗಂಡಸಾಗ್ತಾನೇನ. ಸೋ ಬಂದ ರಾತ್ರಿಗೆ ಅಗತದ ತೀರ್ಮಾನ, ನನ್ನ ಗಂಡ ಗಂಡಸುವಲ್ಲ ಇವ ಶಂಡ ಹಾನ.
ನನಗಣ ಗಂಡಸ ಅಲ್ಲ ಇವ ಚಂಡಹಾನ, ನನಗಣ ಗಂಡಸ ಅಲ್ಲ ಇವ ಚಂಡಹಾನ.
ಈ ದಿನ ಕಲ್ತೀವಿ ಮಜಮದ ದೀನ, ನೀ ಏನು ನಾ ಏನು ಆಗ್ತದ ತೀರ್ಮಾನ.
ನೀ ಏನು ನಾ ಏನು ಹಾಕ್ತಲ್ ತೀರ್ಮಾನ, ನೀ ಏನು ನಾ ಏನು ಹಾಕ್ತಲ್ ತೀರ್ಮಾನ.
ಕವಿಯಾರು ಗಾಯಕಿಯರು ತಿಳಿತಾದ ಜಾನ, ಹಿಂದ ಮುಂದ ಯಾಕೆ ಅರ್ದಿರಿ ಮುಂದೆ ಬಂದಿನಿ ನಾನ, ಹಿಂದ ಮುಂದೆ ಯಾಕೆ ಅರ್ದಿರಿ ಮುಂದೆ ಬಂದಿನಿ ನಾನ. ಕದನಕ್ಕ ಇಳ್ದೀನಿ ಜಂಗಿಗೆ ಮೈದಾನ, ತಂದೀನೋ ಹತಿಯಾರ ಸಂಗೀತದ ಬಾಣ.
ತಂದಿನೇ ಅತಿಯಾರ ಸಂಗೀತದ ಬಾಣ, ತಂದಿನೇ ಅತಿಯಾರ ಸಂಗೀತದ ಬಾಣ.
ಎಷ್ಟನ್ನ ಪತಿವರ್ತಿ ಇರಲ್ಯಾಕೋ ಹೆಣ್ಣ, ಈ ಸುದ್ದಿ ಮುಚ್ಚುವುದು ಆಗಲಕೀನ.
ಈ ಸುದ್ದಿ ಮುಚ್ಚುವಾದು ಆಗಲಕೇನ, ಈ ಸುದ್ದಿ ಮುಚ್ಚುವಾದು ಆಗಲಕೇನ.
ಮೂರ್ ದಿನ ಹೊಯ್ಕೋತ ಬರ್ತಾರ ಸೀತಾನ, ಆವಾಗ ಶಂಡ ಗಂಡ ಹೆಣತಿಗಂತಾನ, ಆವಾಗ ಶಂಡ ಗಂಡ ಹೆಣತಿಗಂತಾನ, ನಿನ್ನ ಮನಸ್ಸಿಗೆ ಬಂದಿದ್ದು ನೀ ಮಾಡ್ಕೋ ನೀನ, ಹೋಗುಬ್ಯಾಡೆ ಹೊಟ್ಟಿ ಬಟ್ಟಿ ನೋಡು ಸಾಕು ನನ್ನ.
ಹೋಗು ಬ್ಯಾಡೆ ಒಟ್ಟಿ ಬಟ್ಟಿ ನೋಡ ಸಾಕು ನನ್ನ, ಹೋಗು ಬ್ಯಾಡೆ ಒಟ್ಟಿ ಬಟ್ಟಿ ನೋಡ ಸಾಕು ನನ್ನ.
ನೀನು ಹೋಗಬೇಡೆ ಹೊಟ್ಟಿ ಬಟ್ಟಿ ನೋಡು ಸಾಕು ನನ್ನ, ಹೋಗಬೇಡೆ ಹೊಟ್ಟಿ ಬಟ್ಟಿ ನೋಡು ಸಾಕೆ ನನ್ನ.
ಹೋಗು ಬ್ಯಾಡೆ ಒಟ್ಟಿ ಬಟ್ಟಿ ನೋಡ ಸಾಕು ನನ್ನ, ಹೋಗು ಬ್ಯಾಡೆ ಒಟ್ಟಿ ಬಟ್ಟಿ ನೋಡ ಸಾಕ ನನ್ನ.
ಶಂಡ ಗಂಡ ನಲಿಗಿರಲ ಪತಿವರ್ತಿ ಹೆಣ್ಣ, ಥೂವಂತೂ ಉಗಳಿ ಹರ್ಕೊಂಡು ಹೋಗುತ್ತಾಳ ಹೋಗ್ತಾನ.
ತೂ ಅಂತೂಗಳೇ ಅರ್ಕೊಂಡು ಹೋಗ್ತಾಳೋಗ್ತಾನ, ತೂ ಅಂತೂಗಳೇ ಅರ್ಕೊಂಡು ಹೋಗ್ತಾಳೋಗ್ತಾನ.
ನಕಲಿ ಗಂಡ ನಕಲಿ ಕವಿ ಮುಚ್ಚುತ್ತಾದೆ ಸುದೀನ, ಒಂದಿನ ಮಂದ್ಯಾಗ ನೀನು ಆಗತ್ತೀವ ಅವಮಾನ, ಒಂದಿನ ಮಂದ್ಯಾಗ ನೀನು ಆಗತ್ತೀವ ಅವಮಾನ. ನಿಮ್ಮಗ ಕೊಡುತ್ತೀನಿ ಮೊದಲೇ ಸೂಚನ, ತಪ್ಪಿದರೆ ತಿದ್ದುಕೋರೆ ತಿಣಕ ಬ್ಯಾಡ್ರಿ ಸುಮನ.
ತಪ್ಪಿದಾರಿ ತಿದ್ದು ಕೋರಿ ಟಿಣಕ ಬ್ಯಾಡ್ರಿ ಸುಮನ, ತಪ್ಪಿದಾರಿ ತಿದ್ದು ಕೋರಿ ಟಿಣಕ ಬ್ಯಾಡ್ರಿ ಸುಮನ.
ಗೊತ್ತಿಲ್ಲದೆ ಹೊಂಬತಾನ ಮಾಡಬ್ಯಾಡ್ರಿ ಸುಮನ, ಬಣ ಹಚ್ಚಿದರೆ ಕಬ್ಬಣ ಬಂಗಾರ ಆಗ್ತದೇನ.
ಬಣ ಹಚ್ಚಿದರೆ ಕಬ್ಬಣ ಬಂಗಾರ ಆಗ್ತದೇನ, ಬಣ ಹಚ್ಚಿದರೆ ಕಬ್ಬಣ ಬಂಗಾರ ಆಗ್ತದೇನ.
ಮೆಹನತ್ ಮಾಡಿದವರು ಸುಮ್ಮನಿರ್ತೀವೇನ, ವಿಧಿಯಾಗಿ ನಿಮ್ಮಾಗ ಹದತೀವೋ ಬೆನ್ನ, ವಿಧಿಯಾಗಿ ನಿಮ್ಮಾಗ ಹದತೀವೋ ಬೆನ್ನ. ಶರಣಾಗು ಓಡಿ ಹೋಗು ಮಾಡಿ ಯಾವುದಾನ, ಎಲ್ಲಾರೇ ಬಿಡದಿಲ್ಲೋ ಮುಂದೆ ಮೊಹರಂ ದಾನ.
ಇಲ್ದಾರೆ ಬಿಡದಿಲ್ಲೋ ಮುಂದ ಮೊರಂ ತಾನ, ಇಲ್ದಾರೆ ಬಿಡದಿಲ್ಲೋ ಮುಂದ ಮೊರಂ ತಾನ.
ತಮ್ಮ ಇಲ್ಲದಾರೆ ಬಿಡದಿಲ್ಲೋ ಮುಂದೆ ಮೊಹರಂ ದಾನ, ಇಲ್ಲದಾರೆ ಬಿಡದಿಲ್ಲೋ ಮುಂದೆ ಮೊಹರಂ ದಾನ.
ಇಲ್ದಾರೆ ಬಿಡದಿಲ್ಲೋ ಮುಂದ ಮೊರಂ ತಾನ, ಇಲ್ದಾರೆ ಬಿಡದಿಲ್ಲೋ ಮುಂದ ಮೊರಂ ತಾನ.
ದಯಮಾಡಿ ಕದಿಬೇಡ್ರಿ ಮತ್ತೊಬ್ರಿಗಾನ, ಇದ್ರ ಮ್ಯಾಲ ನಿಮ್ಮಿಷ್ಟ ಮಾಡ್ತೀವಿ ಬಸ್ತಾನ.
ಇದ್ರ ಮೇಲೆ ನಿಮ್ಮಿಷ್ಟ ಮಾಡ್ತೀವಿ ಬಸ್ತಾನ, ಇದ್ರ ಮೇಲೆ ನಿಮ್ಮಿಷ್ಟ ಮಾಡ್ತೀವಿ ಬಸ್ತಾನ.
ಬಿಡದಿದ್ರೆ ಬರಿತೀವಿ ನಿಮ್ಮ ಮ್ಯಾಲಗಾನ, ಬರೆದು ಬರೆದು ತುಂಬ್ತೀವಿ ಯೂಟ್ಯೂಬಿನ, ಬರೆದು ಬರೆದು ತುಂಬುತ್ತೀವಿ ಯೂಟ್ಯೂಬಿನ. ತಕ್ಷಣಕ್ಕ ಜಗ ತುಂಬ ಹೋಗುತ್ತಾದೋ ಬಾಣ, ಸೂಲ್ಗಿತ್ತಿ ಮುಂದೆ ಏನು ಮುಚ್ಚುತ್ತೀರೋ ಮೋಣ.
ಸೂಲ್ಗಿತ್ತಿ ಮುಂದೆ ಏನೋ ಮುಚ್ಚುತ್ತೀರೋ ಮೋಣ, ಸೂಲ್ಗಿತ್ತಿ ಮುಂದೆ ಏನೋ ಮುಚ್ಚುತ್ತೀರೋ ಮೋಣ.
ವಾಡೆ ಸೂಲ್ಗಿತ್ತಿ ಮುಂದೇನೋ ಮುಚ್ಚುತ್ತೀರೋ ಮೋಣ, ಸೂಲ್ಗಿತ್ತಿ ಮುಂದೇನೋ ಮುಚ್ಚುತ್ತೀರೋ ಮೋಣ.
ಸೂಲ್ಗಿತ್ತಿ ಮುಂದೇನ ಮುಚ್ಚುತ್ತೀರ ಮೋಣ, ಸೂಲ್ಗಿತ್ತಿ ಮುಂದೇನ ಮುಚ್ಚುತ್ತೀರ ಮೋಣ.
ಸಿಗಿ ಬಿತ್ತಂದ್ರೆ ತಮ್ಮ ಬೆಳಗಾಗ್ತಾವ್ ಕಣ್ಣ, ಅಗಿನೇ ಹೇಳೋರು ನಿಮ್ಮದು ಉಳಿದಾಳು ಪ್ರಾಣ.
ಹಕಿನೇ ಹೇಳದು ನಿಮ್ಮ ದುಳಿಸ್ತಾಳೋ ಪ್ರಾಣ, ಹಕಿನೇ ಹೇಳದು ನಿಮ್ಮ ದುಳಿಸ್ತಾಳೋ ಪ್ರಾಣ.
ನಿಡಗುಂದಿದೆ ದೆಗ್ಗ ಹೆಸರಾಯಿದಣ್ಣ, ಝೋಲಂ ಜಾಲಿ ಶರಣ ಬೆಂಕಿಯಂತವಾನ, ಝೋಲಂ ಜಾಲಿ ಶರಣ ಬೆಂಕಿಯಂತವಾನ. ಪಿ ಎಚ್ ಡಿ ಹುಡುಗರು ಮಾಡ್ತಾರ ದರ್ಶನ, ಸಂದರ್ಶನ ಮಾಡಿಕೊಂಡು ಮಾಡ್ತಾರೊಂದಾನ.
ಸಂದರ್ಶನ ಮಾಡಿಕೊಂಡು ಮಾಡ್ತಾರೊಂದಾನ, ಸಂದರ್ಶನ ಮಾಡಿಕೊಂಡು ಮಾಡ್ತಾರ ಒಂದಾನ.